Hi guys, welcome back to Mister and Missus Sai YouTube channel.
Welcome back to Mister and Missus Sai YouTube channel.
So ಈಗ ಸುಂಟಾನ ನಾನು ಹೆಂಗೂ ಜಾತ್ರೆಗೆ ಬಂದೀನಿ. ಜಾತ್ರೆ ಮುಗಿಸ್ಕೊಂಡು ವಾಪಸ್ ನಾ ಕರ್ಕೊಂಡು ಹೊಂಟೀನಿ. ಈಗ ಬರ್ತಿಲ್ವಾ? ಹಾಳಾಗುತ್ತೆ ಹಾಳಾಗುತ್ತೆ ಬರ.
ಬರ್ತೀನಿ ಮತ್ತೆ. ಜಾ ನಾ ಇಲ್ಲಿ ಬಂದಿದ್ದೆ ಜಾತ್ರೆ ಸಂಬಂಧ ಇದ್ದೆ, ಜಾತ್ರೆ ಮುಗೀತು, ಈಗ ಹೊಕ್ಕಿ.
ಅದು ಬರ್ಬೇಕಂದ್ರೆ ಭಾಳ ಮನ್ಸಿಗೆ ಇದು ನೋವಾಗುತ್ತೈತೆ ಆಕಿಗೆ, ಹೆಂಗೆ ಬರಲಿ ಅಂತೇಳಿ.
ಹಂಗೇನಿಲ್ಲ.
ಹಾಂ, ಓಕೆ, ಅಲ್ಲಿನೂ ಸ್ವಲ್ಪ ಕೆಲಸ ಪೆಂಡಿಂಗ್ ಉಳ್ದಾವು. ಸೊ ಅದ್ರ ಸಂಬಂಧ ಅಂತೇಳಿ ಒಂದು ವಾರ ಮ್ಯಾಲೆ ಇಲ್ಲೇ ಬಿಟ್ಟೀನಿ. ಸೊ ಅದಕ್ಕೆ ಈಗ ಕರ್ಕೊಂಡು ಹೋಗಮ್ಮು. ಒಂದಿಷ್ಟು ಸ್ಪಾಟ್ಸ್ ಅದಾವು ನಮ್ಮ,
ಏನು ಸ್ಟಾಪ್ಸ್?
ನಾವಿಬ್ರು ಮೀಟ್ ಆಗಿದ್ದ ಸ್ಪಾಟ್ಸ್ ಅದಾವು. ಹಂಗೆ ದಾರ್ಯಾಗ ಎಲ್ಲ ಕರ್ಕೊಂಡು ನಿಮ್ಗೆ ತೋರ್ಸ್ಕೊಂಡು ಬರ್ತೀನಿ. ಎಲ್ಲ ಸುಂತಾರ ಆಡ್ ನೋಡ್ರಿ ಅವ್ರ ತಮ್ಮ. ಈಗ ಮಡಿ ಹೊಡ್ಯಾಕ ಹೊಂಟಿವಿ. ಮಡಿ ಹೊಡಿದಂದ್ರೆ ನೀರು ಹಾಸೋದು ಕಬ್ಬಿಗೆ. ನೀರು ಒಂದು ಕಡೆ ಈಗ ಫುಲ್ ಆಗಿರ್ತೈತಲ್ಲ ಒಂದು ಲೈನ್, ಇನ್ನೊಂದು ಲೈನ್ ಹಾಸಕ್ಕೆ ಹೊಂಟೀವಿ. ಸುನಿತಾರ ಅಣ್ಣ ನೋಡ್ತೀರೇನು? ತೋರಿಸ್ಲಿ
ಹೋಲ್ ಬಿಡು ಅಂದ್ರೆ.
ಈಗ. ಇಲ್ಲಿ ನೋಡ ಸುನೀಲ, ಈಗ ತೋರಿಸ್ತೀನಿ ನಿಮಗೆ.
ಬ್ಯಾಡ ಬಾ ಬಾ.
ನನ್ನ ಭಾಳದ ಕುಚುಕು, ಹೈಟ್ ಭಾಳ ಅದ ನನ್ಕಿನ ಸ್ವಲ್ಪ.
ಸಿಂಗಲ್
ಇವನ ನೋಡ್ರಿ, ನನ್ನ ಹೆಂಡತಿ ಅಣ್ಣ
ಗೊತ್ತು.
ಸುನಿಲ್ ಕುಮಾರ್. ಬಂದವ ನೀರು?
ಹ್ಞೂ.
ಏ ನೀರು ಆ ಕಡೆ ಬಂದವಂತ ಈಗ. ಮ್ಯಾಲೆ ಎಲ್ಲೆಲ್ಲಿ ಕರ್ಕೊಂಡು ಹೊಂಟಾನ ಅಲ್ಲೆಲ್ಲ ಸುಮ್ಮ ಹೊಂಟ್ಬಿಟ್ಟಿನ. ನೀನು ಬಂದು ಇದೇ ಡ್ರೆಸ್ ಮೇಲೆ ಇದ್ದೀನಿ, ಈಗಲೂ ಇದೇ ಡ್ರೆಸ್ ಮೇಲೆ ಇದ್ದೀನಿ. ಯಾಕಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಗೊತ್ತಿರಲಿಲ್ಲ ನನಗೆ ಇಲ್ಲಿ ಇರೋದಾಗತ್ತಂತೇಳಿ. ಬಂದು ಹಂಗೆ ಹೋಗ್ಬೇಕಂತ ಮಾಡಿದ್ದೆ. ಸೊ ಅದಕ್ಕೆ ಇವತ್ತೂ ಇದೇ ಅರ್ಬಿ ಮೇಲೆ ಇದ್ದೀನಿ. ಏ ಈಗ ಇಲ್ಲಿಂದ ಹರ್ಕೊಂಡಿದ್ದು ಫುಲ್ ಮುಟ್ಟೈತಿ. ರೈತರ ಮಗ ಸುನೀತರ ಅಣ್ಣ. ಯಾಕಡೆ ಬಿಡುದು? ಇದನ್ನು ಚಾಲು ಮಾಡ್ದೇನು ಈಗ? ಕ್ಲೋಸ್ ಮಾಡಿ. ಇಲ್ಲಿಂದನೂ ಬರಾವತ್ತ ನೋಡ್ರಿ ನೀವು. ಬಾವಿ ನೀರು, ಕೆನಲ್ ನೀರಲ್ಲ. ಈ ಕಡೆ ಹೋದ್ರೆ ಕೆನಲ್ ಐತಿ, ಬಾವಿ ನೀರು ಬರು. ಮೋಟ್ರ ಚಲೋ ಆಗೋಲ್ದು. ಕೆನಲ್ಕೊಂದು ಹಚ್ಚಾರ, ಕೆನಲ್ಗೆ ಹಚ್ಚಿದ್ದು ಮೋಟ್ರ್ ಚಲೋ ಆಗೋದಿಲ್ಲ. ಸಾವ್ಕಾಸಪ್ಪ ಹುಲಿ, ಏನು ಸ್ಪಾರ್ಕ್ ಆಗೈತೆ ನೋಡಿ, ಏನೋ ಚರ್ರ ಅನ್ನತ್ತೆ. ಬಟ್ ಡಬ್ಬಿ ಮುಟ್ಟಕ್ಕೆ ಹೋಗ್ಬೇಡ, ಅರ್ಥಿಂಗ್ ಆಗಿರುತ್ತೆ.
ಸೀತಾಫಲನ ಹರ್ಕೊಂಬಂದೇವಿ, ಊರಿಗೆ ಒಯ್ತೀನಿ ಸದ್ಯವನ್ನ. ಹಣ್ಣಾಗಿಲ್ಲ ಇನ್ನ, ಒಯ್ದು ಇಟ್ವಿ ಅಂದ್ರೆ ಒಂದು ಎರಡು ದಿನದಾಗ ಹಣ್ಣು ಆಕ್ಕವು. ಇನ್ನೂ ಭಾಳ ಆಗ್ಯಾವು, ಮ್ಯಾಗ ಒಂದಿವ್ಸ ನಿಲ್ಕಿಲ್ಲ, ನಿಲ್ಕಿದ್ ನಿಲ್ಕಿದ್ ಇಷ್ಟೇ ಹರ್ಕೊಂಬಂದೆ ನೋಡ್ರಿ.
ಟೈಮ್ ಅಂತೂ ಒಂದು ಗಂಟೆ ಆಗಕ್ಕೆ ಬಂದೈತಿ ಹೆಚ್ಚು ಕಮ್ಮಿ. ಬಿಸಿಲು ಹಿಂಗೈತೆ ಅಂದ್ರೆ ರಣ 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 ಅನ್ನತೈತಿ. ಅದ್ರಾಗ ಜವಾರಿ ಕೋಳಿ ತಿಂದ್ಬಿಟ್ಟೀನಿ, ಅದ್ರ ಜೊತೆ ಚಪಾತಿ ಡಬಲ್ ಹೀಟ.
ಏ ಏನ್ ಮಾಡಾತಿ? ಹಾ,
ಏನೇನು ಮಾಡತ್ತಾರ ಚುಟ್ಮೆಗಳು
ಯಾರು ಗಿಡ ಹತ್ತೋರು?
ನೋಡಿ, ಅಬ್ಬಾ ನೋಡ್ರಿ ಈಗ.
ಬರ್ರಿ ಬರ್ರಿ ಇಲ್ಲೆಲ್ಲ ಅವ್ರ ಮನೆಯವ್ರು ಬಿತ್ತ ಅಂದ್ರ
ನಗೋಬೇಕು ಅಳ್ಬೇಕು ಒಂದು ಗೊತ್ತಾಗಲ್ಲ. ಹ್ಞೂ ಗೈಸ್, ಅಲ್ಲಿ ಹೋಗೀಗ ನೀರು ಹರಿಯಾಕತ್ತಿದ್ವಲ್ಲ, ಅಲ್ಲಿ ಹೋಗಿ ಜಳಕ ಮಾಡೋದು ಸ್ವಲ್ಪ ನೀರು. ಅದು ಪೈಪ್ ಇದ್ವಲ್ಲ, ಪೈಪಿನ ಬಲ್ಲಿ ಎಲ್ಲರೂ ಅಲ್ಲಿ ಬಾವ್ಯಾಗ ಮಾಡತ್ತಾರ, ನಾನು ಈಜು ಬರಲ್ಲ. ಅದೊಂದು ಈಜು ಬರ್ತಾ, ಆದ್ರೆ ಅಂಥ ಪರಿ ಬಾವ್ಯಾಗ ಒಮ್ಮೆ ಈಸಾಡಿಲ್ಲ. ಸೊ ಅದಕ್ಕೆ ನಾನು ಇಲ್ಲಿ ಸಪ್ರೇಟಾಗಿ ಇಲ್ಲೇ ಮಾಡ್ತೀನಿ. ಪೈಪ್ ಹಿಡ್ಯಾಕ ನನಗೆ ಸುಂಟ ಬರತ್ತಾಳ, ಹೆಲ್ಪ್ ಮಾಡ್ತಾಳೆ ಈಗ ಪೈಪ್ ಹಿಡ್ಯಾಕ. ಪೈಪ್ ಹಿಡಿದು ಜಳಕ ಮಾಡಿಸ್ತಾಳೆ. ಅದನ್ನು ಈಗ ಜೀನ್ಸ್ ಪ್ಯಾಂಟ್ ನಾಲ್ಕೈದು ಸಲ ಉಟ್ಟ ಮೇಲೆ ತೊಳಿಬೇಕನ? ಫೋನ್ ನೋಡಿದೆ ನೀ?
ಕಲರ್ ಹೋಗುತ್ತಂತ, ಮತ್ತು ಬ್ರಷ್ ಹಚ್ಚಿ ತಿಕ್ಬಾರ್ದಂತ, ಬಾಟ ಸಾಬೂನು ಹಚ್ಬಾರ್ದಂತ.
ಹಾಂ ಹ್ಞೂ ನೋಡ್ರಿ, ತೊಳ್ಯಾಕ ಅಂದ್ರೆ ಹಿಂಗೆ ಹೇಳೋದು, ತೊಳ್ಯಾಕ ಬೇಸರ ಮಾಡ್ಕೊಂಡು.
ಅಯ್ಯಯ್ಯ,
ಅದಕ್ಕೆ ನಾ ಜೀನ್ಸ್ ಹಾಕಕ್ಕೆ ಹೋಗ್ಲಿ ಅಂತೀನಿ, ಸುಮ್ಮ ಫಾರ್ಮಲ್ಸ್ ಹಾಕ್ತಿರ್ತೀನಿ. ಹಾಂ ಗೈಸ್, ಭಾಳ ಸಿಕ್ಕಾಪಟ್ಟೆ ಹೆಂಗೈತಂದ್ರೆ ಒಂದು ನೆರಳು ಬಂದ್ರೂ ಸಮಾಧಾನ ಆಗೋದಿಲ್ಲ. ತಣ್ಣಗೆ ಗ ನೀರು ಹಾಕ್ಕೊಂಡೆ ಅಂದ್ರೆ ಸದ್ದ ಫುಲ್ ಪೈಪ್ ಅಲ್ಲೇ ಹರಿಯಾಗುತ್ತೈತಿ. ಫುಲ್ ಒದ್ದಾಡ್ಬಿಡ್ತೀನಿ ಈಗ ಅದ್ರ ಬಿದ್ದು. ಕಾಯಿ ಬಿದ್ದೈತೆ ನೋಡು.
ಹೊಲದ ಮನೆ
ಎಲ್ಲಿ ಮೊನ್ನೆ ಮಲ ಹಿಡ್ದಿದ್ಲಲ್ಲ ಅಂತ ಮಲದ ಮೊನ್ನೆ ತೋರ್ಸಾವತ್ತ ಇಲ್ಲೇ ಐತೇನದು? ಹಾಂ ಬಾ
ಇಲ್ಲಿ ಇದ್ರಾಗ ಇರ್ತದ.
ಗೈಸ್, ನೇಚರ್ ಹೆಂಗೈತಂದ್ರೆ ಇಲ್ಲಿ ನಿಜವಾಗ್ಲು ವಾ, ಇದ್ರೆ ಹಿಂಗಿರ್ಬೇಕು ಅಂತ ಅನ್ಸುತ್ತೆ.
ಇಲ್ಲಿ ಬಾ ಇಲ್ಲಿ.
ಅದಕ್ಕೆ ಸುಂತ ಬರೀ ತವ್ರ ಮನೆ ತವ್ರ ಮನೆ ಅಂತ ಯಾಕಂತ ಅಂತ ನಾ ಅನ್ಕೊಂತೀನಿ.
ಇಲ್ಲ ಇಲ್ಲ, ಸಂಜೆ ಹೋಗ.
ಅಷ್ಟು ಮಸ್ತ್ ಐತೆ ನೋಡ್ರಿ. ಎಲ್ಲಿ ಬೇಕಾದಲ್ಲಿ ಹಣ್ಣಿನ ಗಿಡಗಳು, ತೆಂಗಿನಕಾಯಿ ಗಿಡಗಳು, ತೋಟ, ಎಲ್ಲಂದ್ರೆ ಅಲ್ಲಿ ಹರಿ ನೀರು, ಹರಿ ನೀರು ಅಲ್ಲಿ ಪೈಪ್ ಹಚ್ಚಿ ಹಚ್ಚಿ ಬಿಟ್ಬಿಟ್ರೆ.
ಕೆನಲ್ ಐತಿ, ದೊಡ್ಡ ಕೆನಲ್ ಐತಿ, ಸಣ್ಣ ಕೆನಲ್ ಐತಿ.
ಹಾಂ, ದೊಡ್ಡ ಕ್ಯಾನಲ, ಸಣ್ಣ ಕ್ಯಾನಲ, ಬಾ ಎರಡು ಮೂರು ಬಾವಿ. ಇಲ್ಲಿಕಂದ್ರೆ ಈಗ ಎಲ್ಲರೂ ಒಂದು ಹತ್ತು ಮಂದಿ ಸೈಡ ಹೋಗ್ತಾರೆ ಈಗ ಅಲ್ಲಿ ಬಾವ್ಯಾಗ ಹುಡುಗರು. ನಾನು ಹೋಗಿದ್ದೆ, ಬಟ್ ನನಗೆ ಈಜು ಬರಲ್ಲ. ಅದ್ರಾಗ ಈಸಾಡಕ್ಕೆ ಅಂಜಿಕೆ ಬರ್ತೈತಿ. ಅಲ್ಲಿ ಬಾವಿ ಬಲ್ಲಿ ನಿಂತಾಗ ಇವ್ರ ಅಣ್ಣ, ದೊಡ್ಡ ಅಣ್ಣ ಅದಾನ, ರಾಜು ಅಣ್ಣ ಅಂತ, ನನಗೆ ಒಳಗೆ ಜಗ್ಗಾಕ ನಿಂತಿದ್ದ. ಎಲ್ಲರೂ ಜಳಕ ಮಾಡ್ಬೇಕಂದ್ರೆ ಮಾಡ್ಬೇಕಂತ ಫೋರ್ಸ್ ಮಾಡತ್ತಿದ್ರು. ಸೊ ನಾ ಈ ಕಡೆ ಪಾಸಾಗಿ ಬಂದೀನಿ. ಅಲ್ಲಿ ನಾನು ಹುಡ್ಕ್ಯಾಡ್ತಿರ್ಬೇಕು ಈ ಸದ್ದ.
ಹುಡ್ಕ್ಯಾಡಕ್ಕೆ ಗೊತ್ತಿರ್ಬೋದು. ಎಷ್ಟು ನೋಡ್ರಿ, ಇಂಥ ನೀರಾಗ ಜಳಕ ಮಾಡೋಕ್ಕೂ ಪುಣ್ಯ ಮಾಡಿರ್ಬೇಕು. ಶವರ್ ಗಿವರ ಇದ್ರ ಮುಂದೆಲ್ಲ ಝೀರೋ. ಇದ್ರಾಗ ಮಾಡ್ತೀನಿ ಗೈಸ್ ಜಳಕ. ಜಳಕ ಮಾಡಿದೆ ನಾನು, ಮುಗಿಸಿದೆ. ಸುಂತ ಒಂದು ಅದೊಂದು ಅಂಗಿ ಹಿಂಡಿ ಹಾಕಕತ್ತಾಳ ನಂದು. ಅದನ್ನು ಹಿಂಡಿ ಹಾಕೊಂಬಿಡುಮು. ಪ್ಯಾಂಟ್ ಜಲ್ದಿ ಒಣಗಾಗಿಲ್ಲ, ಒಣಗಲ್ಲ ಅಂಥೇಳಿ ಹಂಗೆ ಬಿಟ್ಟೈತೆ ಅದನ್ನು. ಬರವ ತೊಂಬ ಸ ಮೈ ಮೇಲೆ ಹಾಕೊಂಬಿಡ್ತೀನಿ. ತಣ್ಣಂದು ಅಂಗಿ ಬರೋಬ್ಬರಿ ಆಗ್ಬಿಡ್ತೈತಿ, ತಂಪು.
ಸ್ವಲ್ಪ ಒಣಗ್ತೀನಿ ತಡಿ.
ಒಣ ಹಾಕ್ತಿ ಮುದ್ದೆ ಮುದ್ದೆ ಆತ ಏನು ಏನು ಐರನ್ ಮಾಡ್ಬೇಕು ಇಲ್ಲ?
ಹ್ಞೂ ಯಾಕೆ
ಹಿಂಗೆ ಹಿಂಗೆ ಜೋತ್ ಬಿಡ, ಜೋತ್ ಬಿಡ ಹುಡುಗಿ. ಇಲ್ಲ ಹಾಕ್ತೀನಿ ತೊಂಬ. ಜಳಕ ಮುಗಿಸಿ ಅದೇ ಹಂಗೆ ಹಾಕೊಂಬಿಟ್ಟಿನಿ ವಾಪಸ್. ತಣ್ಣಗೆ ಕೂಲ್ ಕೂಲ್ ಐತಿ. Thank you so much ಜಳಕ ಮಾಡಿಸಿದ್ದಕ್ಕೆ, ಪೈಪ್ ಹಿಡ್ದಿದ್ದಕ್ಕೆ. ಭಾರಿ ಜಳಕ ಐತೆ. ಜಸ್ಟ್ ಅನ್ಲಿಮಿಟೆಡ್ ನೀರು, ಎಷ್ಟರ ಹಂಗೆ ಬೀಳತ್ತ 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 ಪೈಪ್ ಐತಿ ಹಿಡಿದ್ಬಿಟ್ಟ.
ಫುಲ್ ಪೈಪ ಎತ್ತಿ ಹಿಡಿದ್ಬಿಟ್ಟಿದ್ದೆ ಮ್ಯಾಗ.
ಇಲ್ಲಿ ತಂಪೈತಿ ನೋಡ, ತಣ್ಣಗೆ ಕೂತು ಬಿಡು ಮೇನಿಲ್ಲ ಸುಮ್ಮ.
ನಾನು ಊಟ ಮಾಡಿ ಬರ್ತೀನಿ, ಬೇಕಾದ್ರೆ ಬರೋಣ ಬಾ. ಹೊಸ್ರು ಬರೋಣ ಬರ್ರಿ.
ಕಾಯಿ ತೊಗೊಂಡು ನಡಿ, ಕಾಯಿ ತೊಗೊಂಡು ನಡಿ.
ಹಾಂ ಹೋಗಪ್ಪ, ತೊಗೊಂಡು ಹೋಗೋಣ.
ಬೇಡ, ಇಲ್ಲೇ ಹೋಗದಿ ವಜ್ಜ ಐತಿ ಅಂತ ನೋಡು. ಯಪ್ಪ ಶಿವ, ಅಲ್ಲಿ ಯಾರು ಪಾಪ ಅವ್ರ ಮಮ್ಮಿ ಬರ್ತಾರೆ ಈಗ, ಅವ್ರ ಮಮ್ಮಿ ಬಂದು ತೊಗೊಂಡು ಹೋಗ್ತಾರೆ.
ಹಾಕ.
ನಿಂಡಿ ಆಯ್ತು ಹುಡುಗಿ. ಯಾಕೆ ಆಗುತ್ತೆ? ಯಾ ಅವ್ರ ಅಣ್ಣಂತ ಹಾಂ
ನಮ್ಮಣ್ಣ ನಮ್ಮಣ್ಣ ತೋರ್ಸಂದ್ರೆ ಎಲ್ಲರೂ ನಮ್ಮಣ್ಣ ಇವನನ್ನ
ನಾ ಯಾವಾಗ ತೋರಿಸ್ಬಿಟ್ಟಿನಿ ಹೇಳ.
ಯಾವ ತೋರಿಸಿ.
ಈಗ ಜಾಸ್ತಿ ಮಾತಾಡಲ್ಲ ಇವನ್ಗತ್ಲೇನೆ ಮುಜುಗರ. ಒಂದು ನಾಲ್ಕು ದಿನ ಕ್ಯಾಮ್ರಾ ಮುಂದೆ ಅಡ್ಡಾಡ್ತಾನೆ ಗೊತ್ತಾಗತ್ತೆ, ತಾನೇ ಬರ್ತಾನೆ. ರೀಲ್ಸ್ ಮಾಡ್ರು ಒಂದು, ನೀವು ಅಣ್ಣ ತಂಗಿ ಸೇರಿ ಒಂದು ರೀಲ್ಸ್ ಮಾಡ್ರಿ.
ಯಾರು
ಹಾಂ
ಬೇಡ.
ನೋಡಿ ಹಿಂಗೆ ಹೆಂಗೆ ಮಾಡತ್ತಾರೆ. ರೀಲ್ಸ್ ಮಾಡಿಸ್ತೀನಿ ಗೈಸ್, ಒಂದು ರೀಲ್ಸ್ ಮಾಡಿಸಿ ಪೋಸ್ಟ್ ಮಾಡ್ತೀನಿ ಇವರಿಬ್ಬರ ಕೈಲೇ. ಮಾಡ್ತೀರಿಲ್ಲ? ಮಾಡ್ತಿಲ್ಲ?
ನೋಡು ಮಾಡ ಮತ್ತೆ.
ಮಾಡ್ತೀವಿ ಮಾಡ್ತೀನಿ, ನಾ ಮಾಡಿಸ್ತೀನಿ. ಗನ್ ನೋಡ್ರಿ ಇಲ್ಲಿ.
ಹೋಗಿಲ್ಲ, ಬುಲೆಟ್ ಹೋಗಿಲ್ಲ.
ಹಾಂ ಗನ್ ಐತಿ ಇದು, ಸುಂತಾರ್ ಪಪ್ಪರ್ ಗನ್ ಇದು. ಅವ್ರು ಯೂಸ್ ಮಾಡ್ತಿದ್ರು ಮೊದಲ ತೋಟದಾಗಿದ್ದಾಗ, ಈಗ ಜಾಸ್ತಿ ಯೂಸ್ ಮಾಡಲ್ಲ ಅದನ್ನು. ಸೆಲ್ಫ್ ಡಿಫೆನ್ಸಿಗೆ.
ಹ್ಞೂ
ಹ್ಞೂ
ಬುಲೆಟ್ ಫೈರ್ ಆಗಿಲ್ಲ. ಈಗ ಬಿಟ್ಟು ನೋಡ್ರಿ, ಪ್ರೆಷರ್ ಕಳ್ಕೊಂಡೈತಿ.
ಹ್ಞೂ ಅದು ಜಾಸ್ತಿ ಯೂಸ್ ಮಾಡಿಲ್ಲಲ್ಲ, ಸ್ಪ್ರಿಂಗ್ ಅವೆಲ್ಲ ಹೋಗಿರ್ತವಲ್ಲ, ಸ್ವಲ್ಪ ಜಂಗ್ ಹಿಡ್ದಿರ್ತಾವೆ. ಸೋದ್ದು ಮಾಡಿದ್ರೆ ಭಾರಿ ಆಗುತ್ತೆ ಗನ್. ಟಾರ್ಗೆಟಿಂಗ್ ಮತ್ತೆ ಅರ್ಧ ಅನ್ಸುದು ಬುಲೆಟ್ ಹಾಕೋದು ಇದ್ರಾಗ ಹೋಗಿ ಬರೋದೈತೆ ನೋಡಿ.
ಹ್ಞೂ.
ಬುಲೆಟಿನ ಪ್ರೆಷರ್ ಅದು ಚಕ್ ಅನ್ಸೋದು. ಎದಕ್ರ ಎದಕ್ಕೂ ಹೊಡಿಬಾರ್ದು, ಸುಮ್ಮ ತೆಂಗಿನಕಾಯಿ ಹೊಡಿತೀನಿ. ಮಸ್ತ್ ಐತಿ. ಹೆಚ್ಚು ಕಮ್ಮಿ ತಲೆ ಪಲಿ ಹೊಡೆದ್ರ ಕಲ ಒಳಗೆ ಇರುತ್ತೆ ನೋಡು. ತಲೆ ಗಿಲಿ ಸುತ್ತ ಜಾಗ ಹೊಡಿಬಾರ್ದು ಅಂತ ತೊಗೊಂಡು ಎಷ್ಟು ವೇಟ್ ಐತೆ ತೊಗೊಂಬರ್ರಿ ಇದು ತೋ. ಎಸ್, ಟಾರ್ಗೆಟ್ ನೋಡ್ರಿ ಹೆಂಗೆ ಹಿಡ್ದಿದ್ದು. ಇಲ್ಲಿಂದ ಇಲ್ಲಿ ಒಳಗೊಂದು ಕಡ್ಡಿ ಕಾಣುತ್ತಲ್ಲ, ಅವೆರಡು ಸೇರಿ ಇಲ್ಲಿಗೆ ಬಂದು ಪ್ಲಸ್ ಕಾಣ್ಬೇಕಲ್ಲಿ, ಹಿಂಗೆ ಹಿಂಗೆ ಪ್ಲಸ್ ಆಗ್ಬೇಕದು. ಅವಾಗ ಟಾರ್ಗೆಟ್, ಅವಾಗ ದಡಬ್ಬನ ಹೊಡಿದ್ ನೋಡು. ಹೆಂಗೆ ಹೊಡಿದ? ದಡಬ್ಬನ ಹೊಡಿದು.
ಕುಂತ್ಬಿಡ್ತೀನಿ.
ಆಯ್ತು, ಫೈನಲಿ ಹೋಗಕ್ಕೆ ರೆಡಿ. ಏನೇನೋ ತುಂಬೇಳಪ್ಪ ಯಪ್ಪ ಹೊಟ್ಟೆ.
ಊರಿಗೆ ಹೋಗಿಂದೆಲ್ಲ ತೋರಿಸ್ತಿ.
ಹೌದಾ?
ಸರಿ
ಚಾವಿ ತೆಗಿಯೋದು,
ಚಾವಿ
ಚಾವಿಲೈತಿ ಐತಿ ಬಿಡಿ. ಬಂದ್ರಪ್ಪ ಎಲ್ಲರಿಗೆ ಬಾಯ್ ಮಾಡ್ಕೊಂತ. ಅದ್ರಾಗೇನ ಇದ್ರ ಹಲಸಿನ ಹಣ್ಣು ತುಂಬ್ಯಾವ, ಹಲಸಿನ ಹಣ್ಣು ತಿಳು.
ಸರಿ ಅಲ್ಲ
ಏಯ್, ನೀನು ಕರ್ಕೊಂಡೋಗಿ ಶಾಲ್ಯಾರ ಜೀನ್ಯಾಗ ಪಾನ್ಯಾಗ ಬಿಡ್ಬೇಕು ತಡಿ ನಿನಗೆ.
ವಲ್ಲ ವಲ್ಲ.
ಸರಿ
ಇಲ್ಲಿಕಂದ್ರೆ ಅಂಜಂಗಿಲ್ಲ ನೀನು. ಬಾ.
ಇಲ್ಲ,
ಸರಿ
ಚೀಲ ಹಿಡ್ಕೊಂಡು ಇಸ್ಕೊಂಡ್.
ಗಾಯ್ಸ್, ಹೊಂಟಿದ್ವಿ. ಹೋಗೋ ಟೈಮ್ನಾಗ ಅವ್ರ ಅಪ್ಪಾರು ವಾಕ್ ಮಾಡಾಕತ್ತಿದ್ರು.
ಯಪ್ಪ, ಹೊಟ್ಟೆ ತಗೊಂಡ.
ಸೊ ಅದಕ್ಕೆ ಅವ್ರು ಮಾತಾಡಿಸಿ ಹೋಗ್ಬೇಕಂತ ಗಾಡಿ ಅಲ್ಲೇ ಹಚ್ಚಿವಿ. ಈ ಗಾಡಿ ಟರ್ನ್ ಆಗಲ್ಲ ಅಂತೇಳಿ ಇಲ್ಲಿ ವಾಕ್ ಮಾಡಕತ್ತಾರ ಅವರು. ನಂದು ವಾಚನು ಮರ್ತು ಅಲ್ಲೇ ಬಂದ ಆ ಸಣ್ಣ ಹುಡುಗಿ ತರಕ್ಕೆ. ಎಸ್, ಅವ್ರು ಈಗ ಮಾತಾಡಿಸಿ ಈಗ ನಡೆದೀವಿ. ಈಗ ಯಾವ ಕಡೆ ಹಸಿ ಹೋಗುಮಂದ್ರೆ ಬಸರ್ಕೋಡ್ ಮೇಲೆ ಹಸಿ ಹೋಗುಮ್ ಈಗ. ಒಳ್ಳೆ ರೋಡು, ಫುಲ್ ನೇಚರ್. ಹಿಂಗಂದ್ರೆ ಸ್ವಲ್ಪ ದೊಡ್ಡ ದೊಡ್ಡ ಗಾಡಿ, ಸ್ವಲ್ಪ ದೊಡ್ಡ ರೋಡ್ ಐತಿ. ನಾವು ಹಳ್ಳಿ ರೋಡ್ ಒಳಗೆ ಹೋಗ್ತೀವಿ ಈಗ ಆರಾಮಾಗಿ ಗ್ರೌಂಡ್ ಹೊಡ್ಕೊಂಡು. ನೋಡು ಹೆಂಗಿರುತ್ತೆ.
ಹಾಂ ಟಾಟಾ. ಹಾಂ ಟಾಟಾ.
ಟಾಟಾ ಟಾಟಾ ಟಾಟಾ. ಹ್ಞೂ
ನೀ ರೋಡಿಗೆ ಯಾಕೆ ಕರ್ಕೊಂಬಂದು ಹೇಳ?
ಹಾಂ,
ನನಗೆ ಈ ರೋಡ್ ಅಂದ್ರೆ ಭಾಳ ಇಷ್ಟ. ಯಾಕಂದ್ರೆ ಇಲ್ಲಿ ಇದು ಹಳ್ಳಿ ಹಳ್ಳಿ ಅಲ್ಲ, ಹಳ್ಳಿ ಮನೆಗಳು ಇಲ್ಲಿ ಇಲ್ಲಿ ಬರೀ ಹೊಲ. ಈ ರೋಡ್ ಒಳಗೆ ಹಿಂಗಾಶ್ ಹಿಂಗೆ ಹೋಗ್ತಿದ್ರ ಎಷ್ಟು ಚಂದ ಅನ್ಸುತ್ತ. ಅದಕ್ಕೆ ಇಲ್ಲಿ ಕರ್ಕೊಂಬಂದಿ ಇಲ್ಲ
ರೋಡ್ ಭಾಳ ಇಷ್ಟ ಆಯ್ತು ನನಗೆ. ಕನಸು ಕಾಣ್ತಿರ್ಲಿ ಈ ರೋಡ್ನಾಗ ನಾವಿಬ್ರು ಹೋಗ್ಬೇಕಂತೇಳಿ ಕನಸು ಕಂಡಿದ್ಲಂತ. ಅದು ಪರ್ಮನೆಂಟ್ ಆಗಿ ಯಾವಾಗ ಬೇಕಾದಾಗ ಹೋಗ್ಬೋದು ಈಗ.
ನೋಡ್ರಿ ಎಷ್ಟು ಚಂದ ಅನ್ಸುತ್ತೆ ಈ ರೋಡ್ನ ಹೋಗಕತ್ರ. ಫುಲ್ ಹಸಿರು ಹಸಿರು ನಡು ಇದೊಂದೇ ರೋಡು, ಗಾಡಿಗಳು ಇರಲ್ಲ. ಆರಾಮ್ ಎಷ್ಟು ಚಂದ ಅನ್ಸುತ್ತತ್ತ, ಮನ್ಸಿಗೆ ನೆಮ್ಮದಿ ಅನ್ಸುತ್ತ.
ಐತ್ ನೋಡಿ.
ಹೊಲ ಗದ್ದೆ ಮಸ್ತ್.
ನಮ್ಮೂರು ನಮ್ಮೂರು ಇಷ್ಟ ಪಡ್ಲಾರ್ದಾರ ಇಲ್ಲ ಯಾರು, ಅಷ್ಟ್ ಚಂದ ಐತಿ.
ಹ್ಮ್ ಹೌದು.
ನಮ್ಮ ಊರಿಗೆ ಯಾರು ಬಂದ್ರ ಜಲ್ದಿ ಹೋಗಕ್ ಮನ್ಸ ಬರ್ಲಿ ಯಾರ್ಗಿ.
ಹಾ ಹಾ ನಿನಗ್ ಬರಲ್ಲ ಅಂತ ಹೇಳ, ಮಂದಿಗೆ ಯಾಕೆ ಬರಂಗಿಲ್ಲ?
ಇಲ್ಲ, ನಮ್ಮ ಊರಿಗೆ ಯಾರು ಬರ್ತಾರೆ ಯಾರಿಗೂ ಜಲ್ದಿ ಹೋಗಕ್ ಮನ್ಸ್ ಬರ್ಲ. ನಿನ್ಗೆ ಮನಸ್ಸು ಇದ್ದಿದ್ದಿಲ್ಲ. ಏನೈತೆ ಹೇಳು? ಫುಲ್ ಮಾಡ ಆಗ್ಬಿಟ್ಟೈತಿ. ಎಲ್ಲಿ ಮಳೆ ಸಿಕ್ಕೊಂಡೇಣ ಅಂತ ಅನ್ಸುತ್ತೆ ನೋಡಿ. ಎಷ್ಟ್ ಮಾಡಿ ಎಲ್ಲಿ ಜೋರ್ ಬಂದ್
ಇರ್ಲಿ, ತೋರ್ಸ್ಕೊಂಡ್ ಹೋದ್ರ ಥ್ರಿಲ್ ಇರ್ತೈತಿ.
ಸ್ಪೀಡ್ ಹೋಗ್ಬಿಡಪ್ಪ, ಜಲ್ದಿ ಹೋಗ್.
ಹಾ, ಜಾಸ್ತಿ ಸ್ಪೀಡ್ ಹೋಗ್ಬಾರ್ದು.
ಅಲ್ಲ, ಮೊದ್ಲ ನೆಗಡಿ ಕೆಮ್ಮು ಈಗ ಸ್ವಲ್ಪ ಕಡಿಮೆ ಆಗೈತಿ. ಮತ್ತೆ ಮಳೆ ನಿಲ್ಸ್ಕೊಂಡ್ರೆ ಇನ್ನೂ ಜಾಸ್ತಿ ಆಗ್ತದೆ ನೋಡ್ರಿ. ಫೈನಲಿ ಮಳೆ ಸಿಕ್ಕಾಕೊಂಡೆ ಬಿಟ್ವಿ ಅನ್ಕೊಂತೇವಿ ಸದ್.
ಹೇಳುದು ಹೇಳುದ್ರೊಳಗ ಬತ್ ಮಳೆ.
ಯಾಕಂದ್ರೆ ಇದು ಮಾಡ್ ಭಾಳ ಐತಿ, ಈಗ ನಿಂದಿರ್ತಿಲ್ಲ ಅಂತ ಡೌಟ್.
ತೋರ್ಸ್ಕೊಂಟಿ ನೋಡ್ರಿ, ಫುಲ್ ತೊಯ್ಸ್ಕೊಂಡ್ ಬಂದು ನಿಂತೀವಿ ಈಗ ಶಾಪಿಗೆ. ಅರ್ಧಿ ಮಳಿ ಬರತೈತಿ, ಹೆಜ್ಜೆ ಮಳಿ ಜಳಕಾತು.
ನೋಡ್ರಿ, ಒಂದು ತಾಸು ಆತು ನಾವು ನಿಂತು, ಸಣ್ಣ ಆಗೈತಿ. ಅಲ್ಲಿ ಕಾಣತ್ ನೋಡ್ರಿ ಅಲ್ಲಿ ನೀರೊಳಗೆ. ಇನ್ನೂ ಸ್ವಲ್ಪ ನಿಂದಿರ್ಬೇಕು ಮಳಿ. ಅಲ್ಲ, ಈಗ ಹೋದ್ರು ತೊಯ್ಸ್ಕೊತೀವಿ ನಾವು. ಹ್ಞೂ, ಸಣ್ಣಗೈತಿ, ಬೈಕ್ ಮೇಲೆ ಹೋದ್ರು ತೊಯ್ಸ್ಕೊತೀವಿ ಈಗ. ಅದಕ್ಕೆ ಇನ್ನೂ ಫುಲ್ ನಿಂದಿರ್ಲಿ, ಅದು ಫುಲ್ ನಿಂತಿಂದ ಹೋಗೋಣ.
ಎಂತ ಸಿಕ್ಕಾಕೊಂಡವನು.
ತಡಿ, ಇನ್ನೊಂದು ಐದು ನಿಮಿಷ ನೋಡೋಣ.
ಆಯ್ತು, ಫೈನಲಿ ಎಲ್ಲ ಮುಗಿಸ್ಕೊಂಡು ಮಳ್ಯಾಗ ನೆನದ ಎಲ್ಲ ಆಗಿ ಮನೆಗೆ ಬಂದೀವಿ.
ಹದಿನೈದು ದಿನ ಹನ್ನೆರಡು ದಿನ ಆಗಿತ್ತು.
ನಮ್ಮ ಒಂದು ಆಶೀರ್ವಾದ ಒಂದೆರಡು ಚಲೋ ಮಾತು ಹೇಳಿದ್ಲು, ಬಂದ್ಗಳೇ ಮನುಷ್ಯ ಖುಷಿ ಆಯ್ತು.
ಏನು ಹೇಳಿದ್ಲ? ಏನು ಹೇಳಿದ?
ಬಂದ್ರ ಅಪ್ಪ ಬರ್ರಿ ಅಂತಂದ್ರು, ಖುಷಿ ಆಯ್ತು. ಬಂದ್ಗಳೇ ಚಾ ಕುಡಿಯತ್ತೀವಿ ಈಗ. ಸುಂತಾರ ಮಮ್ಮಿ ಫೋನ್ ಮಾಡ್ಯಾರ, ಸೇಫಾಗಿ ಹೋಗಿ ಸೇರಿದ್ರಿಲ್ಲ ಅಂತ ಕೇಳಾಕ.
ಹಲೋ, ಹ್ಞೂ, ಕೇಳಲಾಗಿತ್ತು. ಏನು ಈಗ ಬಂದಿ ನೋಡ್ಬೆ. ಅಲ್ಲಿ ಬಸ್ರುಕೊಂಡೆ ಒಂದು ತಾಸು ನಿಂತ್ವಿ. ಮಳಿ.
ಕೋಳಿ ರೊಟ್ಟಿ ಇದು, ಸಾರಿ ಅಕ್ಕಿ ರೊಟ್ಟಿ ಕೋಳಿ ಸಾರು
ಆದಿಲಕ್ಷ್ಮಿ
ರೈಸ್ ರೊಟ್ಟಿ.
ಜೋಡಿ ತಿನ್ನೋದು ಸುಲ್ತಾನ ಫೇವ್ರೇಟ್ ಅಂತಿದ್ದು.
ಮಾಡ್ರಿ ಪೊಲೀಸರು.
ಅವ್ರ ಮನೆಯಿಂದ ಎತ್ತಕೊಂಬಂದಾಳ ಈಗ.
ಯಾಕ್ರಿ ಕೊಯ್ಸ ಬಜ್ಜಿ ತಿನ್ಬೇಕಿಲ್ಲ.
ಏನೇನು ತಂದಾಳಂತ? ಮೈಸೂರು ಪಾಕ, ಹಾಂ, ಪಳಾರ್ ತಂದಾಳ.
ಏ ಬೀಳ್ಸಿ.
ನಾರ್ಮಲಾಗಿ ಬ್ರೆಡ್ ಮನ್ಯಾಗಿದ್ದು ತೆಗೆದು ತೆಗೆದು ತೋರಿಸ್ತಾಳೆ.
ಇದು ಬುತ್ತಿ ಬುತ್ತಿ.
ತೋರ್ಸ್ಲಿಕ್ಕಂದ್ರೆ ಸಮಾಧಾನ ಇಲ್ಲ. ಬುತ್ತೆ ಏನೈತಿದ್ರಾಗ?
ಹಾಂ, ನನಗೆ ಗೊತ್ತಿಲ್ಲ.
ಭಾಳ ದೂರ ಹೊಂಟಿದ್ದವನು ಬುತ್ತಿ ಕೊಟ್ಟು ಕಟ್ಟಿಬಿಟ್ಟಾಳ ಮೂರು.
ಬುತ್ತಿ ಕಳಿಸ್ಬೇಕು ಮತ್ತ.
ಹೌದಾ?
ಬುತ್ತಿ ಕಳಿಸ್ತಾರ ಮತ್ತ ಹಂಗ ಊರಿಗೆ ಹೋದ್ರ.
ಹ್ಮ್ ಇಲ್ಲೇ ಇರ್ಲಿ, ಅಲ್ಲೇ ಇರ್ಲಿ.
ನೀ ಕಳ್ಸಿದೇನ ಅವ್ರು ಹೋಗುವಾಗ?
ಇದು ನಾವು ಪದ್ಧತಿ ನಮಗೆ ಗೊತ್ತಿಲ್ಲ, ಹಿರಿಯರಿಗೆ ಗೊತ್ತು, ಅವರೇ ಮಾಡಿದ್ದಾರೆ.
ಯಾರು ಅವ್ರು ಕಳಿಸ್ಬೇಕು.
ಒಂದೇ
ಚಕ್ ಕರ್ಗಡ್ಬೋದ ನೋಡಿ, ಯಾರು ತಿತ್ತೀರಿ?
ಅವು ಇವು ತರಲಿಲ್ಲ ರೊಟ್ಟಿ.
ಇದು ಕಾಯಿ ಒಡ್ಸಿದ್ ನಿನ್ನೆ ನಾ ಒಡ್ಸಿದ್.
ಓ, ನೀ ನಾವು ನೀ ಸಪ್ರೇಟೇನಂದ್ರೆ?
ಹೋತ್ ಬಿಡ್ತೀರಿ ಇಲ್ಲ ವೇಸ್ಟ್ ಅನ್ನೋದು ನೀವು ಹೋತ.
ಹೌದು ಹೌದು, ನಮ್ದು ಸಪ್ರೇಟ್ ಅಲ್ಲ.
ಸಪ್ರೇಟ್.
ಹ್ಞೂ, ಸ್ವಂತ ಮಾಡ್ಸ ಕಾಯಿ.
ಹಾಂ, ಸೀತಾಫಲ ಎಷ್ಟು ಹರಿದು ಅವ ನಿಮ್ಗೆ ಅಲ್ಲೇ
ಸೀತಾಫಲ.
ಹಂಗೆ ನೋಡಾಕತ್ತಾನ ನೋಡಲ್ಲಿ.
ಗಿಡದಾಗಿದ್ದಲ್ಲ ಅವೇ ಇಲ್ಲಿ.
ಈಗ ನೋಡ್ತೇವೆ ಅಪ್ಪ.
ಹ್ಞೂ, ನಾಳೆ ನೋದ್ರ ಹಣ್ಣು ಹಾಕೋವು.
ಕರ್ಬೇವು.
ಕರಿಬೇವು ಮತ್ತು
ಇದು ಪಲ್ಯ.
ಕರಿಬೇವು ರಾಜಗಿರಿ ಪಲ್ಯ. ಹಾಂ, ಅದಕ್ಕೆ ನಿಮ್ಮ ಮಮ್ಮಿ ಅಲ್ಲಿ ಹರ್ಯಾಕತ್ತಿದ್ಲೆ ನೀವು ರಾಜಗಿರಿ.
ಹ್ಮ್.
ಹೌದಾ ಏನು?
ಹ್ಞೂ, ಯಾಕೆ ಇಷ್ಟೊತ್ತಿಗೆ ಯಾಕೆ ಕಿತ್ತಾಕತ್ತಾರ ಅಂತ ನಾನು ಅನ್ಕೊಂಡಿದ್ದೆ. ಪಾಪು ಸಂಬಂಧ ಗಿಲ್ಗಿಂಚಿ ತಂದ.
ಇನ್ನ ಐತನಕ್ಕ ಜಾತ್ರೆ ಇರುತ್ತ. ಹಾಂ, ಇವತ್ತು ಒಂದೇ ಇದು ಕೈಯಾಗ ಕಟ್ಕೊಳಕ್.
ಹ್ಞೂ, ಇದೇನು? ಯಾರಿಗೆ?
ನಾ ಭಾಳ ಏನೂ ಜಾತ್ರೆ ಮಾಡಿಲ್ಲ, ನಿನಗೆ ಪ್ರೇಮ ಇರ್ತಿ.
ನನಗೆ ಪ್ರಮುಖ ದಾರ ಏನು?
ತರಿಸ್ಬೇಕು.
ಹ್ಞೂ.
ಒನ್ ಬೈ ಟು ದಾರ ಇದು ಗಿಲ್ಗಿಂಚಿ. ದೀಪಾಗ
ಇದು ಇದು
ಸುಮ್ ತೋರ್ಸ.
ದೀಪ ತೋರ್ಸು, ಕ್ಲಿಪ್ ತಂದಾಳ.
ಅದೇ ಹುಡುಗಿಯರ ಜಾತ್ರೆ ಕಟ್ಲಿ.
ನಮ್ಮವ್ಗ
ನೋಡು, ಬೆಂಕಿ ಹತ್ತ.
ನಮ್ಮವ್ಗ ಹ್ಞೂ ನಮ್ಮವ್ಗ ಒಂದು ಕ್ಲಿಪ್ ತಂದಾಳ.
ಎಲ್ಲ ಕ್ಲಿಪ್ ತಂದೀನಿ ನೆನಪಾಗಿಲ್ಲ ನೋಡು.
ಇದೇ ನೋಡ ಸುಲ್ತಾನ್ ಜಾತ್ರೆ.
ಬ್ರೆಡ್ ಆಮ್ಲೆಟ್ ಮಾಡತ್ತಾನ ಈ ಈ ಸಲ ಸ್ಪೆಷಲ್ ಬ್ರೆಡ್ ಆಮ್ಲೆಟ್.
ಈ ಸಲ ಎಲ್ಲ ವೆಜಿಟೇಬಲ್ ಎಲ್ಲ ಹಾಕಿದ್ರ.
ಟಮಾಟಿ, ಉಳ್ಳಾಗಡ್ಡಿ, ಉಪ್ಪು, ಅರ್ಶಿನ ಪುಡ ಅರ್ಶಿನ ಪುಡಿ, ಖಾರ,
ಅರ್ಶಿನ ಪುಡ,
ಕೊತ್ತಂಬರಿ ಅಷ್ಟು ಹಾಕಿ ಮಿಕ್ಸ್ ಮಾಡಿ ತತ್ತಿ ಒಡೆದು ಹಾಕಿ ಅದ್ರ ಮೇಲೆ ಬ್ರೆಡ್ ಇಡೋದು. ಬ್ರೆಡ್ ಆಮ್ಲೆಟ್ ಒಂದು ರೆಡಿ ಆಯಿತು. ಇನ್ನು ಇನ್ನೂ ಎಷ್ಟೈತಿ? ಇವೆಲ್ಲ ಬ್ರೆಡ್ ಮಾಡಿಬಿಡ್ದು ಈ ಸತ್.
ನಮ್ಮದು ಕುಕ್ಕರ್ ಬ್ಲಾಸ್ಟ್ ನಂಬಲ್ಲಿ ನೀವು ನೋಡ್ರಿ. ಯವ್ವ ಬಿಡ್ತು ಈಗ
ಲಾಸ್ಟ್ ಆದ್ರೂ ಫೋನ್ ಹಿಡ್ಕೊಂಡು ಕುಂದಿರ್ತಿದ್ದೆ ನೀನು ಗಾಬರಿ.
ಬ್ಲಾಸ್ಟ್ ಆಗೋ ಲೆಕ್ಕಕ್ಕೆ ಇನ್ನೇನು ಆಗ್ಬೇಕು ಬ್ಲಾಸ್ಟ್ ಆಗು ನೋಡಿ ಎಲ್ಲ
ಅಲ್ಲಲ್ಲಿ ಕುಕ್ಕರ್
ಓಡಿ ಬಂದು ನೋಡಿ ಒಳಗ್ಲಿಂದ ಗಿಮ್ಮನಂಗೆ
ಅದು ಸರಿ ಕುಂತಿಲ್ಲ ಕುಕ್ಕರ್.
ನೋಡಿಲ್ಲ.
ಇದು ತಗೋ ಪೋತ.
ಈ ನಾ ಏನಾತಂತ ದಬಾಶ್ ಓಡಿ ಬರಾಕತ್ತೀನಿ. ಯಾತ್ರ ಆತು ಗೊತ್ತಾ? ಪೂರಾ ಇಲ್ಲಿ ತನಕ ಸಿಡಿ ಆಗ್ತಾವ ನೀರು ಬರ್ ಅಂತ. ಓಕೆ ಗೈಸ್, ಊಟ ಗೀಟ ಮಾಡ್ಕೊಂಡಿವಿ ಈಗ. ಊಟ ಮಾಡಿಕೊಂಡು ಮಕ್ಕೋಬೇಕು. ನಿನ್ನೆ ಜಾತ್ರೆಗೆ ಹೋಗಿದ್ನಲ್ಲ ಊರಿಗೆ, ಅಲ್ಲಿ ನಾಟಕ ಇತ್ತು. ಅದು ಸ್ವಲ್ಪ ರಾತ್ರಿ ಜಾಗರಣೆ ಆದಂಗೆ ಆಗ್ಬಿಟ್ಟೈತಿ, ನಿದ್ದೆ ಇಲ್ಲ. ಸೊ ಅದಕ್ಕೀಗ ಮಸ್ತ್ ನಿದ್ದೆ ಮಾಡ್ತೀನಿ. ನ್ಯಾ ಮಳೆ ಒಂದು ನೆಂದು ಬಿಟ್ಟಿನಿ ಸ್ವಲ್ಪ. ಯಾಕೆ ಇದು ಅನ್ಸತೈತಿ. ಇಷ್ಟಿತ್ತು ಗೈಸ್ ಇವತ್ತಿನ ಬ್ಲಾಗು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವೀಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೆ ಬಾಯ್.
ಬಾಯ್.